ಮೈಸೂರು ಡ್ರಗ್ಸ್ ಫ್ಯಾಕ್ಟರಿ ಕೇಸ್ಗೆ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಮೈಸೂರಿನಲ್ಲಿ ಒಂದು ಫ್ಯಾಕ್ಟ್ರಿನೇ ಪತ್ತೆಯಾಗಿತ್ತು ಡ್ರಗ್ಸ್ನ ತಯಾರು ಮಾಡುವಂಥದ್ದು. ಈಗ ಇದೇ ವಿಚಾರವಾಗಿ ಸರ್ಕಾರಕ್ಕೆ ಮುಖಭಂಗ ಆಗ್ತಾ ಇದೆ. ಈ ಒಂದು ವಿಚಾರದಲ್ಲಿ ಒಂದು ರೀತಿಯ ಟ್ವಿಸ್ಟ್ ಸಿಗ್ತಾ ಇದೆ. Phenyle ಫ್ಯಾಕ್ಟರಿ ಅಂದಿದ್ದ ಸರ್ಕಾರಕ್ಕೆ NCB counter ಕೊಡ್ತಾ ಇದೆ. ಇದು ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಮುಖಭಂಗ ತಂದಿರುವಂತಹ ವಿಚಾರ ಅಂತ ಹೇಳಿ Phenyle ಫ್ಯಾಕ್ಟರಿ ಅಂತ ಹೇಳಿತ್ತು ಸರ್ಕಾರ, ಅದಕ್ಕೆ NCB counter ಕೊಡ್ತಾ ಇದೆ. ಮೈಸೂರಲ್ಲಿ ಇತ್ತು ರಹಸ್ಯ ಡ್ರಗ್ಸ್ ಸಾಮ್ರಾಜ್ಯ, ಸಾಕ್ಷ್ಯ ಸಮೇತವಾಗಿ ಬಯಲು ಮಾಡಿದ್ದಾರೆ ದೆಹಲಿಯ ಅಧಿಕಾರಿಗಳು ನೋಡಿ ಅಂತ ಹೇಳಿ. NCBಯಿಂದ ಅಧಿಕೃತ ಘೋಷಣೆ ಕೂಡ ಆಗಿದೆ. ಇದರಿಂದ ಸರ್ಕಾರಕ್ಕೆ ಮುಖಭಂಗ ಆಗಿದೆ. Phenyle ಫ್ಯಾಕ್ಟರಿ ಅಂತ ಹೇಳ್ಕೊಂಡಿತ್ತು ಸರ್ಕಾರ. ಮೈಸೂರಿನಲ್ಲಿ ಸಿಕ್ಕಿದ್ದು ಕೇವಲ Phenyle ಫ್ಯಾಕ್ಟರಿ ಅಲ್ಲ, ಅದು ಡ್ರಗ್ಸ್ ಸಾಮ್ರಾಜ್ಯ. ಅದು ಪೂರ್ಣ ಪ್ರಮಾಣದ HighTechDrugLab ಅಂತ ಹೇಳ್ತಾ ಇದ್ದಾರೆ. ಮೈಸೂರು ಡ್ರಗ್ಸ್ ಫ್ಯಾಕ್ಟರಿ ಏನಿದೆ ಆ ಕೇಸ್ಗೆ ಈ ರೀತಿಯಾದಂತಹ ಟ್ವಿಸ್ಟ್ ಸಿಗ್ತಾ ಇದೆ. ಸರ್ಕಾರ ಹೇಳ್ಕೊಂಡಿತ್ತು, ಸಮರ್ಥನೆಯನ್ನು ಮಾಡಿಕೊಂಡಿತ್ತು, ಮೈಸೂರಿನಲ್ಲಿ ಸಿಕ್ಕಿರುವಂಥದ್ದು ಅದು ಡ್ರಗ್ಸ್ ಫ್ಯಾಕ್ಟರಿ ಅಲ್ಲ, ಅದೊಂದು Phenyle ಫ್ಯಾಕ್ಟರಿ. ನಾವು ದಿನನಿತ್ಯ ಮನೆಗೆ ಶುದ್ಧ ಮಾಡೋಕೆ ಬಳಸುವಂತಹ Phenyle ಏನಿದೆ ಅದನ್ನು ತಯಾರು ಮಾಡುವಂತಹ ಫ್ಯಾಕ್ಟರಿ ಆಗಿತ್ತು ಅದು ಅಂತ ಹೇಳಿ ಸರ್ಕಾರ ಹೇಳಿತ್ತು. ಇದರ ಬಗ್ಗೆ ಪೊಲೀಸರು, NCB ಪೊಲೀಸರು ತನಿಖೆ ಮಾಡಿ ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಲಿಖಿತವಾಗಿ. Phenyle ಫ್ಯಾಕ್ಟರಿ ಅಲ್ಲ ಅದು, ಡ್ರಗ್ಸ್ ತಯಾರು ಮಾಡುವಂತಹ ಫ್ಯಾಕ್ಟರಿ ಅದು, ಹೈಟೆಕ್ ಆಗಿತ್ತು ತುಂಬ. ಈ ಅಂಶಗಳನ್ನು ಬಿಚ್ಚಿಟ್ಟಿದ್ದಾರೆ. ಎಲ್ಲವನ್ನು ಕೂಡ ಏನದು ಕೊಟ್ಟಿದ್ದಾರಲ್ಲ ವರದಿ, ಅದರಲ್ಲಿದೆ ಏನೇನು ಅಂತ ಹೇಳಿ. NCB ಪೊಲೀಸರು ಹೇಳ್ತಾ ಇದ್ದಾರೆ, ನಿಮ್ಮ ಸರ್ಕಾರ ಏನು ಹೇಳ್ತೋ ಅದು ಸರಿಯಲ್ಲ, ನಾವು ಹೇಳ್ತಾ ಇದ್ದೀವಿ, ತನಿಖೆ ಮಾಡ್ತಾ ಇದ್ದೀವಿ. ಮೈಸೂರಿನಲ್ಲಿ ರಹಸ್ಯವಾಗಿ ನಡೀತಾ ಇತ್ತು ಈ ಡ್ರಗ್ಸ್ ದಂಧೆ, ಅದನ್ನು ತಯಾರಿಸ್ತಾ ಇದ್ರು ಕೂಡ ಇಲ್ಲಿನ ಪೊಲೀಸರಿಗೆ, ಇಲ್ಲಿನ ಅಧಿಕಾರಿಗಳಿಗೆ, ಇಲ್ಲಿನ ಸರ್ಕಾರಕ್ಕೆ ಯಾಕೆ ಇದು ಗಮನಕ್ಕೆ ಬರಲಿಲ್ಲ? CM ಅವರ ತವರು ಜಿಲ್ಲೆನೇ ಆದರೂ ಕೂಡ ಅಲ್ಲಿ ಡ್ರಗ್ಸ್ ದಂಧೆ ನಡೀತಾ ಇದೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಹೈಟೆಕ್ ಆಗಿ ಕೋಟ್ಯಾಂತರ ರೂಪಾಯಿಯ ಡ್ರಗ್ಸ್ ತಯಾರಾಗ್ತಾ ಇದೆ ಅಂತಂದರೆ ಅದು ಯಾರಿಗೂ ಗೊತ್ತಿರಲಿಲ್ವಾ? ಈಗೊಂದು ಪ್ರಶ್ನೆ ಬರುತ್ತೆ. ಹೀಗಾಗಿ ಸಾಕ್ಷಿ ಸಮೇತವಾಗಿ ದೆಹಲಿಯ ಪೊಲೀಸರು, ಅಧಿಕಾರಿಗಳು ಎಲ್ಲರೂ ಕೂಡ ಬಿಚ್ಚಿಟ್ಟಿದ್ದಾರೆ ಈ ಒಂದು ವಿಚಾರವನ್ನು ನೋಡಿ ಅಂತ ಹೇಳಿ. ಇದು Phenyle ಫ್ಯಾಕ್ಟರಿ ಅಂತ ಹೇಳಿದ್ರು ಯಾರು? ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು. NCB ವರದಿಯಿಂದ ಸರ್ಕಾರಕ್ಕೆ ಈಗ ಮುಖಭಂಗ ಆಗಿದೆ, ದೊಡ್ಡ ಮಟ್ಟದ ಮುಖಭಂಗ. ಗುಜರಾತ್ ಕರ್ನಾಟಕದ ಬೃಹತ್ ಮಾದಕ ದ್ರವ್ಯ ಜಾಲವನ್ನು ಭೇದಿಸಿದ್ದಾರೆ NCB ಅಧಿಕಾರಿಗಳು. ಇದು ರಹಸ್ಯ MD factory.
ಅಂತ ಖಚಿತಪಡಿಸಿದ್ದಾರೆ. 10 ಕೋಟಿ ಮೌಲ್ಯದ ಮಾದಕ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಅಲ್ಲಿ ಸಿಕ್ಕಿದೆ ಅದು. 35 kg Mephedrone MD, 1.8 kg ಅಫೀಮು, ಈ ರೀತಿಯಾಗಿ ಎಲ್ಲವೂ ಕೂಡ ಅಲ್ಲಿ ಸಿಕ್ಕಿದೆ. ಅಲ್ಲಿ ಮೈಸೂರಿನ ಹೆಬ್ಬಾಳ ಕೈಗಾರಿಕಾ ಪ್ರದೇಶದಲ್ಲಿ ಈ ಫ್ಯಾಕ್ಟರಿ ಇದೆ. Phenyle ತಯಾರಿಕೆಯ ಹೆಸರಲ್ಲಿ ಡ್ರಗ್ಸ್ ಅನ್ನು ಉತ್ಪಾದನೆ ಮಾಡ್ತಾ ಇದ್ರು ಇವರು. ರಾಜಸ್ಥಾನದ MahendraKumarVishnoi ಏನಿದ್ದಾರೆ ಅವರಿಗೆ ಸೇರಿ 4 ಜನರು ಬಂಧನ ಆಗಿದೆ. ಈ ಹಿಂದೆ ಜೈಲಿನಲ್ಲಿದ್ದಾಗ ಡ್ರಗ್ಸ್ ತಯಾರಿಕೆ ಕಲಿತಿದ್ರಂತೆ ಮಹೇಂದ್ರ. ಜಾಮೀನಿನ ಮೇಲೆ ಹೊರಗೆ ಬಂದವರು ಮೈಸೂರಿನಲ್ಲಿ ಲ್ಯಾಬನ್ನು ಸ್ಥಾಪಿಸ್ತಾರೆ, ಹುಟ್ಟಾಕ್ತಾರೆ ಅವರೇ. ಇದು Phenyle ಫ್ಯಾಕ್ಟ್ರಿ ಅಂತ ಹೆಸರು ಬಂದಿತ್ತು. ಅದನ್ನು ಸರ್ಕಾರದವರು ಹೇಳಿದರು, ಗೃಹ ಮಂತ್ರಿಗಳು ಹೇಳಿದರು. ಆದರೆ ಗೃಹ ಮಂತ್ರಿಗಳಿಗೂ ಮುಖಭಂಗ ಆಯಿತು, ಸರ್ಕಾರಕ್ಕೂ ಕೂಡ ಮುಖಭಂಗ ಆಯಿತು. ಅದು ಡ್ರಗ್ಸನ್ನು ತಯಾರು ಮಾಡುವಂಥದ್ದು ಸ್ವಾಮಿ, ಅದು Phenyle ತಯಾರು ಮಾಡೋದಿಲ್ಲ. Phenyle ಅಂತ ಹೇಳಿಬಿಟ್ರೆ ನೀವು ಸುಮ್ಮನೆ. ಗುಜರಾತು ಕರ್ನಾಟಕದ ಮಾದಕ ದ್ರವ್ಯ ಜಾಲ ಏನಿದೆ ದೊಡ್ಡ ಮಟ್ಟದಲ್ಲಿತ್ತು. ಇವ್ರ ನೆಟ್ವರ್ಕ್ ಬೇರೆ ಬೇರೆ ಕಡೆ ಸಾಗಿಸ್ತಾ ಇದ್ರು. ಒಂದು ಫ್ಯಾಕ್ಟ್ರಿಯನ್ನೇ ಇಟ್ಕೊಂಡು ಇವರು ತಯಾರು ಮಾಡ್ತಾ ಇದ್ದಾರೆ ಅಂತಂದರೆ ಇವ್ರಿಗೆ ಎಷ್ಟು ಧೈರ್ಯ ಇರಬೇಕು. ಇಲ್ಲ ಯಾರಾದರೂ ದೊಡ್ಡ ವ್ಯಕ್ತಿಗಳ ಸಪೋರ್ಟೇ ಇರಬೇಕು. ಇಲ್ಲ ಅಂದರೆ ಇಷ್ಟರ ಮಟ್ಟಿಗೆ ವ್ಯವಸ್ಥಿತವಾಗಿ ಹೈಟೆಕ್ ಆಗಿ ನಡೆಸೋಕೆ ಸಾಧ್ಯನೇ ಇಲ್ಲ. ಒಂದು ಫ್ಯಾಕ್ಟ್ರಿನ ನಡೆಸ್ತಾರೆ ಅಂತಂದರೆ ಸಾಮಾನ್ಯವಾಗಿ ಒಂದು ಗಾಂಜಾ ಗಿಡ ಬೆಳೆದ್ರೂ ಪೊಲೀಸರು ಸುಮ್ಮನೆ ಬಿಡೋಲ್ಲ. ಆ ರೀತಿಯಾಗಿರುವಾಗ ಇವರು ಒಂದು ಫ್ಯಾಕ್ಟ್ರಿನೇ ತಯಾರು ಮಾಡಿಕೊಂಡು ಅದರಲ್ಲಿ ಕೆಲಸ ಮಾಡಿ ಉತ್ಪಾದನೆ ಮಾಡ್ತಾ ಇದ್ದಾರೆ ಅಂತಂದರೆ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಯೋಚನೆ ಮಾಡಬೇಕಾಗತ್ತೆ. ಅಲ್ಲಿ ಇದು ರಹಸ್ಯವಾಗಿರುವಂಥ MD ಅಂತ ಹೇಳ್ತಾ ಇದೆ. MDಯ ಒಂದು ಫ್ಯಾಕ್ಟ್ರಿ ತಯಾರಾಗ್ತಾ ಇದೆ. NCB ಪೊಲೀಸರೇ ಇದನ್ನು ಕನ್ಫರ್ಮ್ ಮಾಡಿದ್ದಾರೆ. 10 ಕೋಟಿ ಮೌಲ್ಯದ ಮಾದಕ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಆ ಸ್ಥಳವನ್ನು ಕೂಡ ಅಷ್ಟೇ. ಇಲ್ಲಿ ನೋಡಿ, 35 kg Mephedrone, ಅದೇ MD ಅಂತ ಹೇಳ್ತಾರೆ ಅದು, ಮತ್ತು 1.8 kg ಅಫೀಮು, ಅದರ ಜೊತೆಗೆ 25.6 ಲಕ್ಷ ನಗದು ಹಣವನ್ನು ವಶಕ್ಕೆ ಪಡಿಸ್ಕೊಂಡಿದ್ರು ಪೊಲೀಸರು. ಮೈಸೂರಿನ ಹೆಬ್ಬಾಳ ಕೈಗಾರಿಕಾ ಪ್ರದೇಶ ಏನಿದೆ, ಇಂಡಸ್ಟ್ರಿಯಲ್ ಏರಿಯಾ, ಅಲ್ಲಿ ಈ ಫ್ಯಾಕ್ಟ್ರಿ ಇದೆ, ಅದನ್ನು ತಯಾರು ಮಾಡಿರ್ತಾರೆ. Phenyle ತಯಾರಿಕೆ ಹೆಸರಲ್ಲಿ ಡ್ರಗ್ಸನ್ನು ಉತ್ಪಾದನೆ ಮಾಡ್ತಾ ಇರ್ತಾರೆ. ರಾಜಸ್ಥಾನ ಮೂಲದ ಮಹೇಂದ್ರ ಕುಮಾರ್ ಏನಿದ್ದಾರೆ, MahendraKumarVishnoi ಅವರು ಸೇರಿ 4 ಜನರ ಬಂಧನ ಆಗಿದೆ ಈ ವಿಚಾರದಲ್ಲಿ. ಈ ಹಿಂದೆ ಅವರು ಜೈಲಲ್ಲಿರ್ತಾರೆ. ಜೈಲಲ್ಲಿ ಇರಬೇಕಾದ್ರೆ ಈ ಡ್ರಗ್ಸನ್ನು ಹೆಂಗೆ ತಯಾರು ಮಾಡ್ತಾರೆ ಅನ್ನೋದನ್ನು ಕಲ್ತ್ಕೊಂಡಿರ್ತಾರೆ. ಆಮೇಲೆ ಜಾಮೀನಿನ ಮೇಲೆ ಹೊರಗೆ ಬಂದು ಈ ರೀತಿಯಾದಂಥ ಒಂದು ವ್ಯವಸ್ಥಿತವಾದಂತಹ ಹೈಟೆಕ್ ಆದಂತಹ ಫ್ಯಾಕ್ಟ್ರಿಯನ್ನು ಇಟ್ಟು ದಂಧೆ ನಡೆಸ್ತಾ ಇರ್ತಾರೆ. ಅದು ಗೊತ್ತಾಗುತ್ತೆ ಅಧಿಕಾರಿಗಳಿಗೆ. NCB ಅಧಿಕಾರಿಗಳು ಬರ್ತಾರೆ, ದಾಳಿಯನ್ನು ಮಾಡಿ ವಶಕ್ಕೆ ಪಡಿಸ್ಕೊಳ್ತಾರೆ. ಈಗ ಬಂಧನದಲ್ಲಿದ್ದಾರೆ ಆರೋಪಿಗಳು ಕೆಲವರು. ಆದರೆ ಸರ್ಕಾರ ಹೇಳಿದ್ದು, ಗೃಹ ಸಚಿವರು ಹೇಳಿದ್ದು ಅದು Phenyle ಫ್ಯಾಕ್ಟ್ರಿ ಅಂತ ಸುಮ್ಮನೆ ತಳ್ಳಾಕ್ಬಿಡ್ತು. ಆದರೆ ಅದು ನಿಜ ಅಂಶ ಅದಾಗಿರಲಿಲ್ಲ. ಇದು ಡ್ರಗ್ಸನ್ನು ತಯಾರು ಮಾಡುವಂಥದ್ದು. ಇದಕ್ಕೆ ಸರ್ಕಾರಕ್ಕೆ ಮುಖಭಂಗ ಆಗ್ತಾ ಇದೆ. ಆ ವರದಿಯನ್ನು ನೋಡಿ ನೋಡಿ ಅಂತ ಹೇಳಿ NCB ಅಧಿಕಾರಿಗಳು ಕೊಟ್ಟಿದ್ದಾರೆ. ಈಗ ಇದು ಯಾವ ರೀತಿಯಾಗಿ ತನಿಖೆ ಆಗುತ್ತೆ ಮುಂದಿನ ಹಂತದಲ್ಲಿ, ಇನ್ನು ಇವರ ನೆಟ್ವರ್ಕ್ ಎಲ್ಲೆಲ್ಲಿತ್ತು, ಯಾರ್ಯಾರಿಗೆ ಸಂಬಂಧಪಟ್ಟಿತ್ತು? ಬರೀ ಮಹೇಂದ್ರ ಏನಿದ್ದಾರೆ, ಆತನ ಜೊತೆ 4 ಜನ ಇದ್ದಾರೆ, ಆತ ಮಾತ್ರ ಇದನ್ನು ನಡೆಸೋಕೆ ಸಾಧ್ಯ ಅಲ್ಲ. ಸಾಕಷ್ಟು ಜನ ಪ್ರಭಾವಿಗಳ ಕೈವಾಡ ಇದ್ದೇ ಇರುತ್ತೆ. ಅವರು ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು, ಪರೋಕ್ಷವಾಗಿ ಸಪೋರ್ಟ್ ಮಾಡಿರ್ಬೋದು, ಇದರಲ್ಲಿ ಬರುವಂತಹ ಆದಾಯದಲ್ಲಿ ಅವ್ರಿಗೂ ಕೂಡ ಪಾಲು ಹೋಗ್ತಾ ಇರ್ಬೋದು. ಈ ಆಯಾಮದಲ್ಲಿಯೂ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಕರ್ನಾಟಕ ಪೊಲೀಸರು ಎಲ್ಲೋ ಒಂದು ಕಡೆ ಈ ರೀತಿಯಾದ ಪ್ರಕರಣಗಳನ್ನು ಭೇದಿಸುವಲ್ಲಿ ವಿಫಲರಾಗಿದ್ರು ಎನ್ನುವಂತಹ ಮಾತು ಕೇಳಿ ಬಂದಿತ್ತು. ಅದು ಗೃಹ ಇಲಾಖೆಗೇನೆ ಮುಖಭಂಗ ಆಗಿತ್ತು. ಈಗ ಗೃಹ ಸಚಿವರಿಗೂ ಮುಖಭಂಗ ಆಗಿದೆ Phenyle ಫ್ಯಾಕ್ಟರಿ ಅಂತ ಹೇಳಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.